Welcome to Smile Talk Paramedical channel. Friends, ಇದು ಈ ವಿಡಿಯೋ ಒಂದು ಉದ್ಯೋಗದ ಮಾಹಿತಿ ಬಗ್ಗೆ ಇರುತ್ತೆ. ಉತ್ತರ ಕನ್ನಡ ಒಂದು ಜಿಲ್ಲೆ, ಉತ್ತರ ಕನ್ನಡ ಕಾರವಾರ ಜಿಲ್ಲೆಯಲ್ಲಿ DHO office ವತಿಯಿಂದ NHM ಅಡಿಯಲ್ಲಿ ಹುದ್ದೆಗಳನ್ನ ಕರೆಯಲಾಗಿದೆ. ಬಹಳಷ್ಟು ಹುದ್ದೆಗಳಿದಾವೆ. ಇಲ್ಲಿ ನಾನು ಪ್ಯಾರಾಮೆಡಿಕಲ್ ನರ್ಸಿಂಗಿಗೆ ಸಂಬಂಧಿಸಿದಂತಹ ಹುದ್ದೆಗಳನ್ನ ಇಲ್ಲಿ ನಾನು ಡೀಟೇಲ್ಸ್ ಆಗಿ ಮಾಹಿತಿಯನ್ನು ಕೊಡ್ತೇನೆ. ಈಗಾಗಲೇ ಇವ್ರು ಏನ್ ಮಾಡಿದೆ ಅಂತಂದ್ರೆ, ಈ ಒಂದು ಇಲಾಖೆ ವತಿಯಿಂದ ಸೆಪ್ಟೆಂಬರ್ 10ನೇ ತಾರೀಕಿಗೆ 2025ರಲ್ಲಿ ಅರ್ಜಿಗಳನ್ನ ಕರೆದಿದ್ರು. ತಾಂತ್ರಿಕ ಕಾರಣಗಳಿಂದ ಏನಾಗಿತ್ತು ಅಂದ್ರೆ, ಪ್ರಯೋಗಶಾಲೆ ಅಂದ್ರೆ DMLT lab technicians ಗಳನ್ನು ರದ್ದುಪಡಿಸಿದ್ರು. ಈಗ ಮತ್ತೇನ್ ಮಾಡಿದ್ರಪ್ಪ ಅಂದ್ರೆ ಅರ್ಜಿಗಳನ್ನ ಕರೆದಿದ್ದಾರೆ. ಇಲ್ಲಿ ಸುಮಾರು ಹುದ್ದೆಗಳಿದಾವೆ. ಸ್ಪೆಷಲಿಸ್ಟ್ ಇದೆ, ಫಿಸಿಷಿಯನ್ಸ್ ಗಳಿದಾವೆ, ಆಮೇಲೆ ಸೈಕ್ಯಾಟ್ರಿ ಇದೆ. ಓಕೆ, ಸೊ ಇದಾದ್ಮೇಲೆ ನೆಕ್ಸ್ಟ್ ಜಿಲ್ಲಾ ಸಲಹಾಗಾರರು MBBS ಆದವರು ಇದ್ದಾರೆ. ನೆಕ್ಸ್ಟ್ ಜಿಲ್ಲಾ ಸಂಯೋಜಕರು, ಇದು ಕೂಡ ಏನಪ್ಪಾ ಅಂದ್ರೆ MBBS ಆದವ್ರಿಗೆ ಬರುತ್ತೆ. ಜಿಲ್ಲಾ ಸಂಯೋಜಕರು MBBS ಆದವರಿಗೆ. ಮತ್ತೆ BSc nursing ಆದವರಿಗೆ ನೋಡ್ರಿ, ಈ 30,000 ರೂಪಾಯಿ ಸ್ಯಾಲರಿ ಒಂದು ಹುದ್ದೆ ಇದೆ. ಜಿಲ್ಲಾ ಕಾರ್ಯಕ್ರಮ ಸಂಯೋಜಕರು ಅಂತ ಒಂದು ಹುದ್ದೆಗಳು ಕೂಡ ಕೊಡ್ತಾ ಇದ್ದಾರೆ. ಆಮೇಲೆ ಆಡಿಯೋಲಜಿಸ್ಟ್ ಇದೆ, ಬ್ಲಾಕ್ ಎಪಿಡಮಿಯಾಲಜಿಸ್ಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಈ ಬ್ಲಾಕ್ ಎಪಿಡಮಿಯಾಲಜಿಸ್ಟ್ ಅಲ್ಲಿ MPH, DPH, MSc epidemiology ಆದವರಿಗೆ ಇದು ಹುದ್ದೆ ಇದೆ. ನೆಕ್ಸ್ಟ್ ಜಿಲ್ಲಾ ಹಣಕಾಸು ಮತ್ತು ಸಂಯೋಜಕರು, ಇದು ಕೂಡ ನಮ್ಗೆ ಬರೋದಿಲ್ಲ ಪ್ಯಾರಾಮೆಡಿಕಲ್ಗೆ. ಇಲ್ಲಿ ನೋಡಿ, ನೇತ್ರ ಸಹಾಯಕರು 3 ಹುದ್ದೆಗಳನ್ನು ಕೊಟ್ಟಿದ್ದಾರೆ. 15,114 ರೂಪಾಯಿ ಇದೆ. 3 ಹುದ್ದೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದೇನಾಗಿರ್ಬೇಕು? DOT, diploma in optometry, diploma in ophthalmic assistant, ಜೊತೆಗೆ ಕಂಪ್ಯೂಟರ್ ಬೇಸಿಕ್ ಸರ್ಟಿಫಿಕೇಟ್ ಅನ್ನು ಕೂಡ ಹೊಂದಿರಬೇಕು. ನೋಡ್ರಿ, ಹುದ್ದೆ ಎಲ್ಲಿ ಅಂದ್ರೆ ಇಲ್ಲಿದೆ ನೋಡ್ರಿ, ಜೊಯಿಡಾ ಕಾರವಾರ ಸಿರ್ಸಿ ದೃಷ್ಟಿ ಕೇಂದ್ರಗಳಿಗೆ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಹುದ್ದೆ ಮಾಡ್ಬೇಕು, ಕೆಲಸ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಕಿರಿಯ ಆರೋಗ್ಯ ಸಹಾಯಕರು, ಕಿರಿಯ ಆರೋಗ್ಯ ಸಹಾಯಕರು 2 ಹುದ್ದೆಗಳನ್ನು ಅಥವಾ ಅವಶ್ಯಕತೆಗೆ ಅನುಗುಣವಾಗಿ, 2 ಹುದ್ದೆ ಅಥವಾ ಅವಶ್ಯಕತೆ ಅನುಗುಣವಾಗಿ ಅಂದ್ರೆ ಏನು, ಜಾಸ್ತಿನೂ ಆಗ್ಬೋದು ಕಡಿಮೆ ಆಗ್ಬೋದು. ಇಲ್ಲಿ ಏನಂತ ಕೇಳಿದಾರೆ ಅಂದ್ರೆ SSLC ಮೇಲೆ ಅರೆ ವೈದ್ಯಕ 3 ವರ್ಷದ್ದು ಆರೋಗ್ಯ ನಿರೀಕ್ಷಕರ ಡಿಪ್ಲೊಮಾ DHI ಆಗಿರ್ಬೇಕು. PUC ಅಥವಾ ಇದರ ಮೇಲೆ SSLC ಮೇಲೆ DHI ಆಗಿರ್ಬೇಕು. 2 ಹುದ್ದೆ ಹೇಳಿದಲ್ಲಿ ವಯೋಮಿತಿಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಇದು 2 ಹುದ್ದೆಗಳನ್ನು ಇಲ್ಲಿ ಮಾಡಿ ಕೊಟ್ಟಿರುವಂತದ್ದು. ಆರೋಗ್ಯ ನಿರೀಕ್ಷಕರ ಕಿರಿಯ ಆರೋಗ್ಯ ಸಹಾಯಕರ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ನಿರೀಕ್ಷಕರ ಕೋರ್ಸ್ ಆಗಿರ್ಬೇಕು. ಆಮೇಲೆ ಕ್ಷಯರೋಗ ಆರೋಗ್ಯ ಸಂದರ್ಶಕ ಅಂತ ಕೊಟ್ಟಿದ್ದಾರೆ ಒಂದು ಹುದ್ದೆ. ಇದು graduation, MPH, ANM, health worker ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಜಿಲ್ಲಾ ಡಿಸ್ಟಿಕ್ PPM, ಇದು ಕೂಡ ಇದು ಹೈಯರ್ ಎಜುಕೇಶನ್ಸ್. ಮತ್ತೆ ಇಲ್ಲಿ ನೋಡಿ, ನಮ್ಮ DMLT ಆದವರಿಗೆ ಪ್ರಯೋಗಶಾಲಾ ತಂತ್ರಜ್ಞರು ಒಂದು ಹುದ್ದೆ ಇದೆ, 16,100 ರೂಪಾಯಿ ಇದೆ. ಓಕೆ, ಇಲ್ಲಿ ಏನಪ್ಪಾ ಅಂದ್ರೆ DMLT 10+2 ಅಂತ ಕೊಟ್ಟಿದ್ದಾರೆ. ಅಂದ್ರೆ ಸೈನ್ಸ್ ಮೇಲೆ 2 ವರ್ಷ, ಪ್ಲಸ್ 1 ವರ್ಷ ಲ್ಯಾಬ್ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದಾರೆ. RNTPC ಒಳಗಡೆ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು ಅಂತಂದಿರ. ಇದು ಕೂಡ ಇಲ್ಲಿ ಅಂದ್ರೆ ಜಿಲ್ಲಾ ಆಸ್ಪತ್ರೆ CB not ಕೇಂದ್ರ ಅಂತ ಹೇಳಿ ಅಲ್ಲಿ ಮಾರಬೇಕಾಗತ್ತೆ ವರ್ಕ್ ಅನ್ನ. ಮತ್ ಇನ್ನೂ 7 ಹುದ್ದೆಗಳು ಕೊಟ್ಟಿರುವುದು ನೋಡಿ, 7 ಹುದ್ದೆಗಳು ಕನಿಷ್ಠ ವೇತನ ಕಾಯ್ದೆ ಅಂತ ಹೇಳಿದಾರೆ ಇವರು. ಇಲ್ಲಿ ಕೂಡ ಲ್ಯಾಬ್ ಟೆಕ್ನಾಲಜಿಸ್ಟ್ DMLT ಆದವರಿಗೆ ಲ್ಯಾಬ್ ಟೆಕ್ನಿಷಿಯನ್ಸ್ ಸಂಚಾರ ಆರೋಗ್ಯ ಘಟಕದಲ್ಲಿ ನಮ್ಮ ಕ್ಲಿನಿಕ್ ನಲ್ಲಿ SSLC PUC science ಆದವರಿಗೆ 2 ವರ್ಷ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರಬೇಕು. ಅವ್ರುಗಳಿಗೆ ಏನಪ್ಪಾ ಅಂತಂದ್ರೆ ಇಲ್ಲಿ 7 ಹುದ್ದೆಗಳನ್ನ DMLT ಆದವರಿಗೆ ಕೊಟ್ಟಿದ್ದಾರೆ. ಮತ್ತೆ DMLT ಆದವರಿಗೆ ಈ ಹುದ್ದೆ ಇರುವಂತದ್ದು ಯಾವ್ದಂದ್ರೆ ತಾಂತ್ರಿಕ ಮೇಲ್ವಿಚಾರಕರು, ಟೆಕ್ನಿಕಲ್ ಸೂಪರ್ವೈಸರ್ ಅಂತ ರಕ್ತ ನಿಧಿ ಭಂಡಾರದಲ್ಲಿ ಕೇಂದ್ರದಲ್ಲಿ ತಗೊಂತಾ ಇದ್ದಾರೆ. ಒಂದು ಹುದ್ದೆ ಕೊಟ್ಟಿದ್ದಾರೆ, 17,000 ರೂಪಾಯಿ ಸ್ಯಾಲರಿ ಇದೆ. ಮತ್ತೇನಂದ್ರೆ ಇಲ್ಲಿ DMLT ಅಥವಾ BMLT, science ಮೇಲೆ DMLT ಅಥವಾ BSc MLT ಆಗಿರ್ಬೇಕು. 2 ವರ್ಷ ರಕ್ತ ವಿತರಣಾ ಘಟಕದಲ್ಲಿ ಅನುಭವವನ್ನು ಹೊಂದಿರಬೇಕು. ಜಿಲ್ಲಾಸ್ಪತ್ರೆ ಕಾರವಾರದಲ್ಲಿ ಹುದ್ದೆ ಇದೆ. ನೆಕ್ಸ್ಟ್ ಇಲ್ಲಿ ಮೈಕ್ರೋಬಯಾಲಜಿಸ್ಟ್, ಈ ಮೈಕ್ರೋಬಯಾಲಜಿಸ್ಟ್ ಗೆ MSc ಆಗಿರ್ಬೇಕು. Okay, so MSc graduation with. ಆಮೇಲೆ ಇನ್ನೊಂದು ಲ್ಯಾಬ್ ಟೆಕ್ನಾಲಜಿಸ್ಟ್ ನೋಡಿ, ಲ್ಯಾಬ್ ಟೆಕ್ನಿಷಿಯನ್ ಜಾಸ್ತಿ ಕರೆದಿರುವಂತದ್ದು. DMLT ಆದವರಿಗೆ 2 ಹುದ್ದೆ ಇದೆ. ಮತ್ತೆ ಇಲ್ಲಿ ಎಲ್ಲಿಪ್ಪ ಅಂದ್ರೆ ಇದು ನೋಡಿ KMD ಕೇಂದ್ರ ಅರಸಿರಿಸಿ ಒಳಗಡೆ. ಏನು ಕ್ವಾಲಿಫಿಕೇಶನ್ ಇಲ್ಲಿ? ಓಕೆ, ಸೊ ಇಲ್ಲಿ ಕೂಡ ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. ಎಲ್ಲಿಪ್ಪ ಅಂತಂದ್ರೆ BSc ಅಥವಾ DMLT, BSc ಅಥವಾ DMLT 2 ವರ್ಷ ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರಬೇಕು. MSc MLT ಇದ್ರು ಓಕೆ ಅಂತ ಹೇಳ್ತಿದ್ದಾರೆ. ಎಕ್ಸ್ಪೀರಿಯನ್ಸ್ ಬೇಕಿಲ್ರಿ ಇಲ್ಲಿ. 2 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಮತ್ತು ಲ್ಯಾಬ್ ಟೆಕ್ನಾಲಜಿಸ್ಟ್, ಓಕೆ, ಇಲ್ಲಿ ಕೂಡ ಎಲ್ಲಿಪ್ಪ ಅಂತಂದ್ರೆ ಪ್ರಯೋಗಶಾಲಾ ಸಹಾಯಕರು ಕಮ್ ಡಾಟಾ ಎಂಟ್ರಿ ಆಪರೇಟರ್ ಅಂತ KMD ಕೇಂದ್ರ ಸಿರಿಸಿ ಒಳಗಡೆ. ಇಲ್ಲಿ ಕೂಡ BSc MLT ಅದಕ್ಕೆ ಸಮಾನಾಂತರವಾಗಿರುವಂತದ್ದು. ಜೊತೆಗೆ ಏನಪ್ಪಾ ಅಂದ್ರೆ ಇಲ್ಲಿ ಲ್ಯಾಬ್ ಟೆಕ್ನಾಲಜಿಸ್ಟ್ MS office ಕೆಲಸ ಬರ್ದಿರಬೇಕು, ಕಂಪ್ಯೂಟರ್ ಸ್ಕಿಲ್ ಹೊಂದಿರಬೇಕು, ಒಂದು ಹುದ್ದೆ ಇದೆ. ಕನಿಷ್ಠ ವೇತನ ಕೊಡ್ತಾ ಇದ್ದಾರೆ. ಶಿಕ್ಷಕಿಯರು ಇದೆ, ಅವಶ್ಯಕತೆ ಅನುಗುಣವಾಗಿ ಅಂತ ಹೇಳಿದ್ದಾರೆ. ಇಲ್ಲಿ ಮೆನ್ಷನ್ ಮಾಡಿಲ್ಲ ಎಷ್ಟು ಹುದ್ದೆ ಅಂತೇಳಿ. JNM nursing BSc nursing ಆಗಿರ್ಬೇಕು, 2 ವರ್ಷ ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರಬೇಕು. ನೆಕ್ಸ್ಟ್ ಇಲ್ಲಿ ಪ್ಯಾರಾಮೆಡಿಕಲ್ ವರ್ಕರ್ ಅಂತಿದೆ, ಅದು BSc ಆರೋಗ್ಯ ಕ್ಷೇತ್ರದಲ್ಲಿ 3 ವರ್ಷ ಎಕ್ಸ್ಪೀರಿಯನ್ಸ್ ಅದು ಈ ತರ ಕೇಳ್ತಾ ಇದ್ದಾರೆ. ಇಂಪಾರ್ಟೆಂಟ್ ದಿನಾಂಕಗಳು ನೋಡ್ರಿ, ಈಗಾಗಲೇ ಇದು ಅರ್ಜಿಗಳನ್ನು ಕರೆದಿದ್ದಾರೆ. 29ಕ್ಕೆ ಇದು ಅರ್ಜಿ ವಿತರಣೆ ಆರಂಭಿಸುವ ದಿನಾಂಕ 29/11/2025 ಅಂತ ಹೇಳಿದ್ದಾರೆ. ಸ್ಟಾರ್ಟ್ ಆಗಿದೆ. ಇದೇ ತಿಂಗಳು 15ಕ್ಕೆ ಕ್ಲೋಸ್ ಆಗುತ್ತೆ ಅರ್ಜಿ ಕೊನೆ ದಿನಾಂಕ. ಇನ್ನು 5 ಡೇಸ್ ನಿಮ್ಮಲ್ಲಿದೆ, 5 ದಿನ ಇದೆ ಟೈಮಿಂಗ್ ನಿಮ್ಮಲ್ಲಿ. ಓಕೆ, ಸೊ ಅರ್ಜಿಗಳನ್ನ ಏನ್ ಮಾಡ್ಬೇಕಂದ್ರೆ ಅರ್ಜಿ ಮಾಡಿ ಭರ್ತಿ ಮಾಡಿದ ಕೊನೆ ದಿನಾಂಕ ಸಲ್ಲಿಸುದು. ಎಲ್ಲಿಪ್ಪ ಅಂದ್ರೆ ನೀವು RCH ಅಧಿಕಾರಿಗಳ ಕಚೇರಿ ಕಾರವಾರ 15 ತಾರೀಕಿನ ಒಳಗಡೆ ನೀವು ಭರ್ತಿ ಮಾಡಿ ಸಲ್ಲಿಸಬೇಕು. ಅಪ್ಲಿಕೇಶನ್ ಅಲ್ಲೇ ಸಿಗ್ತಾವ, ಅಲ್ಲೇ ಹೋಗ್ಬೇಕು. ಆನ್ಲೈನ್ ಅಲ್ಲಿ ಎಲ್ಲಿ ಸಿಗುದಿಲ್ಲ ಇದು.
ನೀವು ಇಲ್ಲಿ RCH ಅಧಿಕಾರಿಗಳ ಕಚೇರಿ ಕಾರವಾರಕ್ಕೆ ಹೋಗಿ ಅಲ್ಲೇ ಭರ್ತಿ ಮಾಡಿ ಅಲ್ಲೇ ಕೊಟ್ಟು ಬರಬೇಕಾಗತ್ತ. 1ರಿಂದ 24ರವರೆಗೆ ಎಲ್ಲ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಖುದ್ದಾಗಿ ಮೂಲ ದಾಖಲಾತಿ ಪರಿಶೀಲನೆ ಹಾಜರಾಗಬೇಕಾದ ದಿನಾಂಕ ಸ್ಥಳ 17/12ಕ್ಕೆ. ನೀವು ಯಾರು 1ರಿಂದ 24 ತನ ಇದ್ದೀರಿ ಅವರೆಲ್ಲರೂ ಏನಪ್ಪಾ ಅಂದ್ರೆ 17ನೇ ತಾರೀಕಿಗೆ ಖುದ್ದಾಗಿ ಹೋಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಸಭಾಂಗಣ ಕಾರವಾರ ಇಲ್ಲಿ ಹೋಗಿ ನೀವೇನ್ ಮಾಡಬೇಕು, ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗ್ಬೇಕು. ಮೊದ್ಲೇನ್ ಮಾಡ್ಬೇಕು, 15 ತಾರೀಕಿನ ಒಳಗಡೆ ನೀವು ಅರ್ಜಿ ತಗೊಂಡು ನೀವು ಸಲ್ಲಿಸಬೇಕಾಗತ್ತ. ಓಕೆ, ಅರ್ಜಿ ತಗೊಂಡು ಸಲ್ಲಿಸಬೇಕು, ಅಲ್ಲೇ ಸಲ್ಲಿಸಿ ಕೊಟ್ಟು ಬರ್ಬೇಕು. ಅವ್ರು 17ಕ್ಕೆ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಮತ್ತೆ ನೀವು ಹೋಗ್ಬೇಕಾಗತ್ತ. ಎದಕ್ಕೆ ಇದನ್ ಮಾಡ್ಲಿಕ್ಕೆ, ಇಂಟರ್ವ್ಯೂ ಮಾಡ್ಲಿಕ್ಕೆ ಕರೀತಾರೆ. ಇದು ಕಂಪ್ಲೀಟ್ ಆಗಿ ರೋಸ್ಟರ್ ಕಮ್ ರೇಟ್ ಆಧಾರದ ಮೇಲೆ ಇರುತ್ತೆ. ಓಕೆ, ಆಮೇಲೆ ನೋಡಿ ಅರ್ಜಿ ವಿತರಣಾ ಸ್ಥಳ ಇದು ಕೊಟ್ಟಿದ್ದಾರೆ. ಅರ್ಜಿ ವಿತರಣಾ ಸ್ಥಳ ಜಿಲ್ಲಾ RCH ಅಧಿಕಾರಿಗಳ ಕಚೇರಿ ಕಾರವಾರ, ಇಲ್ಲಿ ನೀವು ವಿಸಿಟ್ ಮಾಡಬೇಕಾಗತ್ತೆ. ಓಕೆ, ಇದು ನಮಗೆ ಲೇಟ್ ಆಗಿ ಸಿಕ್ಕಿರುವಂತಹ ಒಂದು PDF ನಿಮ್ ಜೊತೆಗೆ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ಯೂಸ್ಫುಲ್ ಆಗ್ಬೋದು. DMLT ಹುದ್ದೆಗಳು ಜಾಸ್ತಿ ಕೊಟ್ಟಿದ್ದಾರೆ. ಈ DMLT ಹುದ್ದೆಗಳ ಒಂದು ಏನಾದ್ರು ಈಗ ಯಾರಿಗೆ ಡಿಪ್ಲೊಮಾ ಸರ್ಟಿಫಿಕೇಟ್ ಸಿಕ್ಕಿದೆ. ಆಮೇಲೆ ಇನ್ನೊಂದು ನೋಡ್ರಿ, ಇಲ್ಲಿ ನೋಡ್ರಿ, ಪ್ರಯೋಗಶಾಲಾ ಸಂತ್ರ ಕಡ್ಡಾಯವಾಗಿ ಚಾಲ್ತಿರುವ ಅರೆ ವೈದ್ಯಕೀಯ ಮಂಡಳಿ ನೋಂದಣಿ ಹೊಂದಿರಬೇಕು ಅಂತ ಹೇಳ್ತಾರೆ. ನೋಂದಣಿ ಅಂದ್ರೆ ಏನ್ರಿ, ಡಿಪ್ಲೊಮಾ ಸರ್ಟಿಫಿಕೇಟ್ ಇರಬೇಕು. ಡಿಪ್ಲೊಮಾ ಸರ್ಟಿಫಿಕೇಟ್ ಇದ್ರೆ ಅಂದ್ರೆ ಡಿಪ್ಲೊಮಾ ಅಂದ್ರೆ 3 ವರ್ಷ ಸರ್ಟಿಫಿಕೇಟ್ ಮೇಲೆ ಮತ್ತೆ ನಿಮ್ಗೆ ಮತ್ತೆ ಎರಡು ಬರ್ತಾವ, ಯಾವ್ದು ಇಂಟರ್ನ್ಶಿಪ್ ಸರ್ಟಿಫಿಕೇಟ್, ಡಿಪ್ಲೊಮಾ ಸರ್ಟಿಫಿಕೇಟ್ ಅಂತ ಬರ್ತಾವ. ಅದು ನಮ್ಮ ಪ್ಯಾರಾಮೆಡಿಕಲ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅಂತ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತೀವಿ. ಸೊ ಆ ರಿಜಿಸ್ಟ್ರೇಷನ್ ಆಗಿರುವಂತದ್ದು ಡಿಪ್ಲೊಮಾ ಸರ್ಟಿಫಿಕೇಟ್ ಅನ್ನು ಕೂಡ ಇವರು ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದು ಒಂದಿಷ್ಟು ಮಾಹಿತಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಂತಂದ್ರೆ ನೀವು ಖುದ್ದಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಕಾರವಾರಕ್ಕೆ ವಿಸಿಟ್ ಮಾಡಿ ನೀವು ಅಲ್ಲಿ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿಯನ್ನ ಪಡ್ಕೊಳ್ಬಹುದು. ಮತ್ತೆ ಅಪ್ಲಿಕೇಶನ್ ಕೂಡ ಅಲ್ಲೇ ನೀವು ತಗೋಬೇಕಾಗತ್ತೆ. ಇದೊಂದಿಷ್ಟು ಮಾಹಿತಿ ನಿಮ್ಗಳಿಗೆ ಮೇ ಬಿ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಈ ತರದ ಒಂದು ಮಾಹಿತಿಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.